Hi friends, welcome to Bhava Loka. ನಾನಿವತ್ತು ಬನ್ಸ್ ಮಾಡೋದು ಹೇಗೆ ಅಂತ ಹೇಳ್ತಾ ಇದ್ದೇನೆ. ನಮ್ಮ ಅತ್ತೆ ಹೇಳ್ತಾ ಇದ್ದಾರೆ.
ನಾವಿವತ್ತೊಂದು ಮ mangalore buns ಮಾಡಲಿಕ್ಕೆ ಹೊರಡುವ. ನಾಲ್ಕು ಲೋಟ ಮೈದಾ, ಒಂದು ಇಪ್ಪತ್ತೈದು ಬನ್ಸ್ ಮಾಡಲಿಕ್ಕೆ. ಅದನ್ನು ಜಾಡಿಸ್ಬೇಕು ಹೀಗೆ. ಬನ್ಸು ಇದರಲ್ಲಿ ಗೋಧಿ ಹುಡಿಯಲ್ಲೂ ಮಾಡ್ತಾರೆ, ಆದರೆ ಮೈದಾದಲ್ಲಿ ಮಾಡಿದಷ್ಟು ಟೇಸ್ಟ್ ಗೋಧಿ ಹುಡಿಯಲ್ಲಿ ಆಗೋದಿಲ್ಲ. ಲೋಟ ಅಂದರೆ ಸ್ವಲ್ಪ ಜಾಸ್ತಿ ಆದರೂ ಏನಾಗೋದಿಲ್ಲ, ಕಡಿಮೆ ಆದರೂ ಕಡಿಮೆ ಆದರೆ ಕಡಿಮೆ ಆಗ್ತದೆ, ಇದರ ದಪ್ಪ ಮಾಡ್ತೇವಲ್ಲ ಹಾಗಾಗಿ. ಇದೇನಲ್ಲ ಕ್ಲೀನ್ ಇದೆ, ತೊಂದರೆ ಇಲ್ಲ. ನೋಡಿ, ನಾಲ್ಕು ಲೋಟ, ಒಂದು ಸ್ವಲ್ಪ ಟೇಸ್ಟಿಗೆ ತಕ್ಕೊಂಡು ಕಾಲು ಲೋಟ ಕಡಲೆ ಹುಡಿ ಹಾಕ್ಬೋದು. ಇದು ಹಾಕದಿದ್ದರೂ ಏನಾಗೋದಿಲ್ಲ, ಹಾಕಿದರೆ ಸ್ವಲ್ಪ ಟೇಸ್ಟ್ ಬೇರೆ ಬರ್ತದೆ. ಹುಳಿ ಮೊಸರಲ್ಲ, ನಾಲ್ಕು ಇಲ್ಲದಿದ್ದರೆ ಐದು, ಈ ಇಷ್ಟು ದೊಡ್ಡ ಇದರಲ್ಲಿ ಸೌಟಲ್ಲಿ ಒಂದು ಒಂದು ಸ್ಪೂನ್, ದೊಡ್ಡ ಸ್ಪೂನ್ ಒಂದು ಸ್ಪೂನ್ ಬೆಣ್ಣೆ. ಬೆಣ್ಣೆ ಹಾಕಬೇಕು ಅಂತಿಲ್ಲ, ಬೆಳಗ್ಗೆ ಮಾಡಿದರೂ ಸಂಜೆ ಮಾಡಲಿಕ್ಕೆ ಆಗ್ತದೆ. ಬೆಣ್ಣೆ ಹಾಕಿದರೆ ಒಳಗೆ ಬಿಳಿಯಾಗಿ ಪದರ ಪದರ ಬರ್ತದೆ.
ಹ್ಞೂ ಹ್ಞೂ
ಮತ್ತು ಮೈಸೂರು ಬಾಳೆಹಣ್ಣು ಇದ್ದರೆ ಒಳ್ಳೆಯದು. ಮತ್ತು ಕೆಲ ಕಡೆಯಲ್ಲಿ ಇದು ಕ್ಯಾವೆಂಡಿಶ್ ಮೈಸೂರು ಬಾಳೆಹಣ್ಣು ನಾವು ಯಾವಾಗಲೂ ಮಾಡೋದು ಮೈಸೂರು ಬಾಳೆಹಣ್ಣಲ್ಲಿ. ಒಂದು ಐದು ಮೈಸೂರು ಬಾಳೆಹಣ್ಣು ಹಾಕಬೇಕು ಇದಕ್ಕೆ. ಇದು ಮಿಕ್ಸಿಯಲ್ಲಿ ಅರೆದ್ರೂ ಆಗ್ತದೆ, ನಾನು ಹೆಚ್ಚಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡ್ತಾಯಿದ್ದು.
ಓಕೆ.
ಸ್ವಲ್ಪ ಸಕ್ಕರೆಯೂ ಹಾಕಬೇಕು. ಸಕ್ಕರೆ ನಾವು ಸಿಹಿಗೆ ಸರಿ ಹಣ್ಣು, ಎಷ್ಟು ಹಣ್ಣಾದರೂ ತೊಂದರೆ ಇಲ್ಲ, ಸರಿ ಹಣ್ಣಾಗಬೇಕಂದ್ರೆ ಮೈಸೂರು ಬಾಳೆಹಣ್ಣಲ್ಲಿ ಸ್ವಲ್ಪ ಹುಳಿ ಅಂಶ ಇದೆ ಅಲ್ಲ.
ಹ್ಞೂ
ಒಂದು ಅರ್ಧ ಲೋಟ ಸಕ್ಕರೆ, ಕಡಿಮೆಯೂ ಹಾಕ್ಬೋದು. ಬೆಲ್ಲದಲ್ಲಿಯೂ ಮಾಡ್ತಾರಂತೆ, ಬೆಲ್ಲದಲ್ಲಿ ಇಷ್ಟು ಟೇಸ್ಟ್ ಆಗೋದಿಲ್ಲ, ಮಾಡಿ ನೋಡಿದ್ದೇನೆ ಒಮ್ಮೆ ಬೆಲ್ಲದಲ್ಲಿ.
ಹ್ಞೂ
ಈಗೆಲ್ಲ ಆರೋಗ್ಯಕ್ಕೆ ಬೆಲ್ಲ ಒಳ್ಳೆಯದು ಹೇಳ್ತಾರಲ್ಲ, ಆದರೂ ಬೆಲ್ಲದಲ್ಲಿ ಸಕ್ಕರೆ ಅಷ್ಟು ಟೇಸ್ಟ್ ಬರೋದಿಲ್ಲ.
ಬರೋದಿಲ್ಲ.
ಸಕ್ಕರೆ ಹುಡಿ ಮಾಡಿ ಹಾಕ್ತಾರೆ. ನಾನು ಹೇಗೆ ಮಾಡೋದಂದರೆ ಹೀಗೆ ಸಕ್ಕರೆಯನ್ನು ಹೀಗೆ ಹಾಕಿ ಬಾಳೆಹಣ್ಣು ಗಿವುಚುವಾಗ ಸರಿ ಆಗ್ತದೆ ಸಕ್ಕರೆ.
ಹ್ಞೂ
ಒಂದು ಸ್ಪೂನ್ ಸರಿಯಾಗಿ ಒಂದು ಸ್ಪೂನ್ ಉಪ್ಪು ಉಪ್ಪು ಜೀರಿಗೆ ಸ್ವಲ್ಪ ಮತ್ತೆ ಹಾಕುವ, ಇದನ್ನು ಸರಿ ಇದಾಗಲಿ.
ಈಗ ಮ್ಯಾಶರನ್ನು ಯೂಸ್ ಮಾಡ್ಬೋದು ಬೇಕಿದ್ರೆ.
ಹಾಂ ಮ್ಯಾ ಹಾಂ ಮ್ಯಾಶರ್ ಇದ್ದರೆ ಮ್ಯಾಶರ್ ಎಷ್ಟು ಸ್ವಲ್ಪ ಹೀಗೆ ಉಳಿದ್ರೂ ಏನಾಗೋದಿಲ್ಲ.
ಓಕೆ.
ಈಗೆಲ್ಲರೂ ಮಿಕ್ಸಿಯಲ್ಲಿ ಮಾಡ್ತಾರೆ, ನನಗೆ ಅದೇ ರೂಢಿಯಾಗಿ ಮಿಕ್ಸಿಯಲ್ಲಿ ಸರಿ ಆಗೋದಿಲ್ವ ಅಂತ ಆಗ್ತದೆ ಅಷ್ಟೇ.
ಮಿಕ್ಸಿಯಲ್ಲಿ ಮಾಡಿದರೆ ನೀರಾಗೋದಿಲ್ವಾ?
ಅದೇ ಹಾಗೆ ಮಿಕ್ಸಿಯಲ್ಲಿ ಮಾಡಿದರೆ ಒಂದು ನೈಸ್ ಜಾಸ್ತಿ ಬರ್ತದಲ್ಲ, ಹಾಗಾಗಿ ನೋಡಿ ಇಷ್ಟು ಹಾಕುವಾಗ ಸಕ್ಕರೆ ಎಲ್ಲ ಇದಾಯಿತು, ಸರಿ ಆಯಿತು.
ಹ್ಞೂ
ಇನ್ನು ಒಂದು ಎರಡು ಸ್ಪೂನು ಜೀರಿಗೆ. ಜೀರಿಗೆ ಯಾಕೆಂದರೆ ಎರಡು, ಒಂದು ಪರಿಮಳ ಮತ್ತು ಗ್ಯಾಸ್ಗೆ ಒಳ್ಳೆಯದು. ಸಾಕು ಸಾಕು.
ಹ್ಞೂ
ಅಂದರೆ ಎಣ್ಣೆ ತಿಂಡಿ ಮಾಡುವ ಗ್ಯಾಸ್ ಆಗ್ತದಲ್ಲ ಕೆಲವರಿಗೆ, ಹಾಗಾಗಿ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿದರೆ ಒಳ್ಳೆಯದು. ಹಾಕದೇ ಇರಬಾರ್ದು ಮಾತ್ರ, ಇದು ಪರಿಮಳಕ್ಕೊಂದು ಸ್ವಲ್ಪ.
ಹ್ಞೂ ಅದು ಸ್ವಲ್ಪ ನುರಿಬೇಕಲ್ಲ ಅದನ್ನು.
ಹಾಂ, ಅದನ್ನು ನಾವು ಹೀಗೆ ಕೈಯಲ್ಲಿ ಹೀಗೆ ಮಾಡಿ ಹಾಕಿದರೂ ಆಗ್ತದೆ, ಇಲ್ಲಿದ್ರೆ ಕೈಯಲ್ಲಿ ನಾವು ಹೀಗೆ ಮಾಡ್ತೇವಲ್ಲ.
ಹ್ಞೂ
ಅಡುಗೆ ಸೋಡಾ ಜಾಸ್ತಿ ಹಾಕಿದರೆ ತುಂಬ ಮೃದು ಆಗ್ತದೆ. ಅಂದರೆ ನಾವು ಇಷ್ಟೇ ಇಷ್ಟು ಹಾಕಿದರೆ ಧಾರಾಳ ಸಾಕು. ಅಂದರೆ ಮೈಸೂರು ಬಾಳೆಹಣ್ಣಲ್ಲಿ ಹುಳಿ ಅಂಶ ಉಂಟಲ್ಲ, ಹಾಗಾಗಿ ನೋಡಿ ಈಗ ಕಲರ್ ಸ್ವಲ್ಪ ಚೇಂಜ್ ಆಯಿತು.
ಹ್ಞೂ ಎಲ್ಲೋ ಇಷ್ಟ ಆಯಿತು.
ಹಾಂ, ಎಲ್ಲ ಇಷ್ಟ ಆಯಿತು. ಸ್ವಲ್ಪ ನೊರೆ ನೊರೆ ಹೀಗೆ ಆಗ್ತದೆ. ಸಾಕು ಇಷ್ಟು ಮಾಡಿದರೆ. ಇನ್ನು ಕಡಲೆ ಹುಡಿ ಹಾಕ್ಬೇಕು ಇದಕ್ಕೆ. ಸಿಹಿ ಮತ್ತು ಉಪ್ಪು ಸರಿ ತಾಗಬೇಕು. ಮತ್ತು ಕಡಲೆ ಹುಡಿ ಹಾಕಿ ಹೀಗೆ ತಿರುಗಿಸ್ಬೇಕು.
ಗಂಟು ಕಟ್ಟದ ಹಾಗೆ.
ಹಾಂ, ಗಂಟು ಕಟ್ಟದಾಗೆ. ಅದೇನಾದರೂ ಇದರಲ್ಲಿ ಬೇಡ, ಕೈಯಲ್ಲೇ ತಿರುಗಿಸಿದ್ರೆ ಸಾಕು.
ಹ್ಞೂ
ಬೀಟ್ರೆಲ್ಲ ಬೇಕು ಅಂತಿಲ್ಲ, ಗಂಟು ಕಟ್ಟುವುದಿಲ್ಲ. ಹೀಗೆ ನಾವು ಸ್ವಲ್ಪ ಹೀಗೆ ಮಾಡಿಕೊಂಡಿದ್ರೆ.
ಹ್ಞೂ
ಹ್ಞೂ, ಇನ್ನು ಮೈದಾ ಹಾಕೋದು. ನೀವು ಗೋಧಿ ಅಡಿಯಲ್ಲಿ ಮಾಡಿ ನೋಡಿ, ಆದರೆ ಮೈದಾದಷ್ಟು ಒಂದು ಕರೆಕ್ಟ್ ಬರೋದಿಲ್ಲ ಸ್ಟ್ರಕ್ಚರ್ ಅದು.
ಅದರ ಒಳಗಡೆ ಪದರ ಬರಬೇಕಾದ್ರೆ.
ಹ್ಞೂ, ಒಳಗಡೆ ಪದರ ಬರಬೇಕಿದ್ರೆ ಮತ್ತು ಆ ಕಲರ್ ಒಂದು ಬರಬೇಕಿದ್ರೆ ಕಡಲೆ ಸ್ವಲ್ಪ ಕಡಲೆ ಹುಡಿ ಮತ್ತು ಮೈದಾ.
ಹ್ಞೂ
ನಾವೀಗ ಹೆಚ್ಚು ಗೋಧಿ ಹುಡಿ ಯೂಸ್ ಮಾಡೋದು, ಇದಕ್ಕೆ ಮಾತ್ರ ಒಂದು ಮೈದಾ.
ಇದಕ್ಕಿನ್ನ ಎಕ್ಸ್ಟ್ರಾ ನೀರೇನು ಸೇರಿಸೋದು ಬೇಡ.
ಎಕ್ಸ್ಟ್ರಾ ನೀರು ಹಾಕಬಾರ್ದು ಮಾತ್ರ.
ಓಕೆ, ನೀರು ಹಾಕುವುದೇ ಇಲ್ಲ.
ಮೊಸರು ಆ ನೀರು ಮತ್ತು ಬಾಳೆಹಣ್ಣಲ್ಲಿ ಮಾಡ್ತಾರೆ, ಅದೊಂದು ಟೇಸ್ಟ್ ಬೇರೆ.
ಹಾಂ ಓಕೆ.
ಮೊಸರು ಬಾಳೆಹಣ್ಣು ಹಾಕಿ ಮಾಡಿದರೆ ಒಂದು ಟೇಸ್ಟ್ ಬೇರೆ. ಮತ್ತು ಬಾಳೆಹಣ್ಣು ಇಲ್ಲದಿದ್ದರೆ ಖಾಲಿ ಬೆಣ್ಣೆ ಹಾಕಿ ಮಾಡಿದರೂ ಒಳ್ಳೆಯದಾಗ್ತದೆ, ಚೆಂದ ಆಗ್ತದೆ, ಬಿಳಿ ಬರ್ತದೆ ಒಳಗೆ.
ಓ
ಮತ್ತು ಬಾಳೆಹಣ್ಣಿನ ಸ್ಮೆಲ್ ಇಲ್ಲ.
ಓಕೆ, ಇಲ್ಲ. ಓಕೆ, ಅಂದರೆ ಬೆಣ್ಣೆ ಮತ್ತು
ಬೆಣ್ಣೆ ಹಾಗೆ ಹಾಕ್ತಿದ್ರೆ ಬೆಣ್ಣೆ ಸ್ವಲ್ಪ ಜಾಸ್ತಿ ಬೇಕು.
ಜಾಸ್ತಿ.
ಒಂದು ಈ ಕ್ವಾಂಟಿಟಿಗೆ ಒಂದು ಎಷ್ಟು ನಾವು ನಿ ಲಿಂಬೆ ಗಾತ್ರದೊಂದು ಬೆಣ್ಣೆ ಬೇಕು.
ಹ್ಞೂ ಹ್ಞೂ
ಅದು ಮಾಡ್ತಿದ್ರೆ ನಾವು ಬೆಳಿಗ್ಗೆ ಕಲಸಿಟ್ಟರೆ ಸಂಜೆಯೂ ಮಾಡ್ಬೋದು.
ಓಕೆ,
ಹ್ಞೂ,
ಇದೀಗ ಎಷ್ಟು ಹೊತ್ತಾಗಬೇಕು?
ಇದು ಒಂದು ಆರು ಗಂಟೆ ಅದು ಹೀಗೆ ಮಾಡಿಟ್ಟರೆ ಒಳ್ಳೆಯದು.
ಹ್ಞೂ ಆರು ಗಂಟೆ.
ನಾವು ಇವತ್ತು ರಾತ್ರಿ ಕಲಸಿದರೆ ಬೆಳಗ್ಗೆಯೂ ಮಾಡ್ಬೋದು, ಸಂಜೆ ಆದರೆ ಏನು ತೊಂದರೆ ಸಂಜೆ ಚೆಂದ ಬರ್ತದೆ.
ಹ್ಞೂ ಸಂಜೆ ಆದರೆ ಲಾಯ್ ಚೆನ್ನಾಗಿ.
ಅಲ್ಲ, ಬೆಳಿಗ್ಗೆ ಮಾಡ್ತಾರೆ, ನಾನು ಹೆಚ್ಚು ಸ ರಾತ್ರಿ ಕಲಸಿಟ್ಟು ಬೆಳಗ್ಗೆ ಅದು ಸಂಜೆ ಒಂದು ಮೂರು ಗಂಟೆ ಆಗುವಾಗ ಮಾಡೋದು.
ಹ್ಞೂ ಹಾಗೆ ಬಂದರೆ ಒಳ್ಳೆ ಸರಿ ಫೆರ್ಮೆಂಟ್ ಆಗಿರುತ್ತೆ.
ಹಾಂ, ಸರಿಯಾದ. ಹ್ಞೂ, ಚೆನ್ನಾಗಿ ಹೀಗೆ ಕಲಸ್ಬೇಕು. ಕಲಸ್ಬೇಕಂದ್ರೆ ಚಪಾತಿ ಹಿಟ್ಟು ನಾವು ಕಲಿಸ್ತೇವಲ್ಲ ಈ ಈ ಥರ.
ಅದೇನೋ ಕಲಸಿ ಈ ಥರನೇ ಬಂದರೆ ಚೆನ್ನಾಗಿ ಬರುತ್ತೆ.
ಹಾಂ, ಚೆನ್ನಾಗಿ ಹೀಗೆ ಮಾಡಿ ಚೆನ್ನಾಗಿ ಕಲಿಸ್ಬೇಕು. ಆದರೆ ಪೂರಿ ಹಿಟ್ಟಿಂದ ಚಪಾತಿ ಹಿಟ್ಟಿಂದ ಸ್ವಲ್ಪ ತೆಳ್ಳಗೆ ಬೇಕಿದು.
ಓಕೆ.
ಇದು ನೋಡಿ, ಸ್ವಲ್ಪ ಕೈಗೆ ಹೀಗೆ ಹಿಡಿಬೇಕು.
ಹ್ಞೂ
ಅದನ್ನು ಹಿಡಿಯೋದೇನಂತ ಹೇಳಿದರೆ ಲಾಸ್ಟಿಗೆ ಎಣ್ಣೆ ಹಾಕಿ, ತೆಂಗಿನ ಎಣ್ಣೆ ಹಾಕಿ ಹೀಗೆ ಸರಿ ಇದು ಮಾಡಿ ಇಡಬೇಕು.
ಹ್ಞೂ
ಒಂದು ಐದು ನಿಮಿಷ ಸರಿಯಾಗಿ ಕಲಸ್ಬೇಕದು. ಅದು ಕೈಯಲ್ಲೂ ಹೇಳ್ತಾರೆ, ನಾನೊಬ್ಬರಲ್ಲಿ ಕೇಳಿದೆ, ನಾವು ಒಟ್ಟರ ಹೀಗೆ ಕಲಸಬಾರ್ದು, ಕೈಯಲ್ಲಿ ಕಲಸುವಾಗಲೂ ಹೀಗೇ ಮಾಡಿ ಮಾಡಿ ಕಲಸಬೇಕು.
ಓಕೆ.
ನೋಡಿ ಈ ಥರ ಈಗ ಕರೆಕ್ಟ್ ಬಂತು. ಇನ್ನು ನಮ್ಮ ಕೈಗೆ ಹಿಡಿತದೆ ಅಂತ ನೀವು ನೆನೆಸ್ಬೇಡಿ. ಇದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಹೀಗೆ ಮಾಡಿ ಇಡಬೇಕು.
ಹಾಂ.
ಹಾಗೆ ಮಾಡಿ ಇಟ್ಟರೆ ಮರುದಿವಸ ಮಾಡುವಾಗ ಅದೊಂದು ಕಲರ್ ಚಂದ ಬಂದು ಎಣ್ಣೆ ತುಂಬ ಎಳೆಯುವುದಿಲ್ಲ ಅದಕ್ಕೆ.
ಹ್ಞೂ.
ಮೇಲಿಂದ ಒಂದು ಎರಡು ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಇಡಬೇಕು. ಎರಡು ಮೂರು ಸ್ಪೂನ್ ಏನಾಗೋದಿಲ್ಲ, ಸ್ವಲ್ಪ ಹೆಚ್ಚಾದರೂ ಹೀಗೆ ಮಾಡಿ ನೋಡಿ.
ಬೇರೆ ಎಣ್ಣೆ ಯೂಸ್ ಮಾಡ್ಬೋದಾ?
ಇದಕ್ಕೆ ತೆಂಗಿನೆಣ್ಣೆಯೇ ಸ್ವಲ್ಪ, ಅಂದರೆ ನಾವು ಸ್ವಲ್ಪ ಮಂಗಳೂರು ಕಡೆಯವರೆಲ್ಲ ತೆಂಗಿನೆಣ್ಣೆ ಜಾಸ್ತಿ ಅಲ್ಲ ಅಲ್ಲ ಆದರೂ ತೆಂಗಿನೆಣ್ಣೆಯಲ್ಲಿ ಮಾಡದಿದ್ದು.
ತೆಂಗಿನೆಣ್ಣೆ. ಹ್ಞೂ.
ಇಲ್ಲಿ ಬೇರೆ ಎಣ್ಣೆ ಹಾಕಿದರೆ ಬೇರೇನಿಲ್ಲ, ಇದರ ಸ್ಮೆಲ್ ಬರೋದಿಲ್ಲ, ಬನ್ಸಿನ ಸ್ಮೆಲ್ ಬರೋದಿಲ್ಲ ತೆಂಗಿನೆಣ್ಣೆಯಲ್ಲಾದರೆ.
ಸ್ಮೆಲ್.
ಈಗ ರಿಫೈಂಡಲ್ಲೆಲ್ಲ ಮಾಡ್ಬೋದು, ಇದರ ಸ್ಮೆಲ್ಲನ್ನು ಅದು ತೆಗೀತದೆ. ಹೀಗೆ ಮುಚ್ಚಿಟ್ಟು ಪಾತ್ರದೊಳಗೆ ಹೀಗೆ ಇಡಬೇಕು ಅಂತಲ್ಲ, ಯಾಕೆಂದರೆ ಈಗ ಚಳಿ ಅಲ್ಲ, ಅದು ಡ್ರೈ ಆಗ್ತದೆ. ಅದಕ್ಕೆ ಬೇಕಾಗಿ ಹೀಗೆ ಮಾಡಿ ನಾನೇನು ಮಾಡಿದೆ ಅಂದರೆ ಹೀಗೆ ಮಾಡಿ ಪಾತ್ರದ ದೊಡ್ಡ ಪಾತ್ರದಲ್ಲಿ ಇಡ್ಲಿ ಪಾತ್ರೆ ಹೀಗೆ ಮುಚ್ಚಿಡೋದು.
ಹ್ಞೂ.
ಯಾಕೆ ಡ್ರೈ ಆದರೆ ಸ್ವಲ್ಪ ಗಟ್ಟಿ ಗಟ್ಟಿ ಆಗ್ತದೆ. ಇನ್ನು ಹೀಗೆ ಸ್ವಲ್ಪ ಹೀಗೆ ನಿನ್ನೆ ಮಾಡಿದಾಗೆ ಹೀಗೆ ಮಗುಚಬೇಕು. ಇನ್ನು
ಎಷ್ಟು ಮಾಡಬೇಕದು?
ಆಯಿತು, ಆ ಎಣ್ಣೆ ಎಣ್ಣೆ ಹಾಕಿದ್ದೇವಲ್ಲ ಅದು ಕರೆಕ್ಟ್ ಆಗಬೇಕು. ಹೀಗೆ ನೋಡಿ, ಹೀಗೆ ಮುಟ್ಟುವಾಗ ಹೀಗೆ ಬೇಕು. ಚಪಾತಿ ಹಿಟ್ಟಿಂದ ತೆಳ್ಳಗೆ. ಇನ್ನು ಸ್ವಲ್ಪ ಮೈದಾ ಹುಡಿ ತಕ್ಕೊಂಡು ಹೀಗೆ ಇಷ್ಟಿಷ್ಟು ದೊಡ್ಡ ಉಂಡೆ ಮಾಡಿದರೆ ಆಯಿತು. ಇವಾಗ ಕೈಗೆ ಸ್ವಲ್ಪ ಹುಡಿ ಹಾಕಿ ಇಷ್ಟಿಷ್ಟು ದೊಡ್ಡ ಉಂಡೆ ಮಾಡಬೇಕು. ಮಾಡಿ ಈ ಥರ ದಪ್ಪಕ್ಕೆ ಲಟ್ಟಿಸಬೇಕು.
ಈ ಥರ ಇಷ್ಟು ಇಷ್ಟು ದಪ್ಪಗೆ ಹಾಕಿದ್ದೀರಾ. ನೋಡಿ, ಇವಾಗ mangalore buns ರೆಡಿ. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಹಾಕಿ ತಿನ್ನಲಿಕ್ಕೆ ಟೇಸ್ಟ್ ಆಗ್ತದೆ.